ಲೋಕಸಭೆ ಚುನಾವಣಾ ರಂಗು ದಿನದಿಂದ ದಿನಕ್ಕೆ ಏರ್ತಾ ಇದೆ, ಸಿಕ್ಕಾಪಟ್ಟೆ ಫೈಟಿಂಗ್ ಕೂಡ ಇದೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ. ಅದೇ ರೀತಿ ನಾವು ಬೆಂಗಳೂರಿನಲ್ಲಿ ಒಂದು ಕ್ಷೇತ್ರವಾದಂತಹ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರ, ಇದು ಬಹಳ ಜಿದ್ದಾಜಿದ್ದಿಗೆ ಸಾಕ್ಷಿಯಾಗುವಂತಹ ಕ್ಷೇತ್ರ ಈ ಬಾರಿ ಅದರಲ್ಲೂ ಕೂಡ. ಹಾಗಾದ್ರೆ ಈ ಬಾರಿ ಕಾಂಗ್ರೆಸ್ನಿಂದ ಅಭ್ಯರ್ಥಿ ಆಗಿರುವಂತಹ ಮನ್ಸೂರ್ ಅಲಿ ಖಾನ್ ಅವರು ನಮ್ಮ ಜೊತೆಗಿದ್ದಾರೆ. ಸಿಕ್ಕಾಪಟ್ಟೆ ಬ್ಯುಸಿ ಇದ್ದಾರೆ ಅವರು, ಪ್ರಚಾರಕ್ಕೆ ಹೋಗ್ತಾ ಇದ್ದಾರೆ. ಆ ಸಿಕ್ಕಾಪಟ್ಟೆ ಬ್ಯುಸಿ ಶೆಡ್ಯೂಲ್ನ ಮಧ್ಯೆ ನಮಗೂ ಒಂದು ಅವಕಾಶ ಕೊಟ್ಟಿದ್ದಾರೆ ಮಾತಾಡ್ಸೋದಕ್ಕೆ. ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೊದಲಿಗೆ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತೀನಿ. ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಧನ್ಯವಾದ.
ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೀರಿ, ಹೋಗ್ತಾ ಹೋಗ್ತಾ ಮಾತಾಡೋಣ. ಎಲ್ಲ ಕ್ಷೇತ್ರಕ್ಕೂ ಹೋಗ್ತೀರಿ, ಹಾಗೆ ಹೋಗ್ತಾ ಮಾತಾಡೋಣ, ಯಾಕಂದ್ರೆ ನಿಮ್ಮ ಟೈಮ್ ವೇಸ್ಟ್ ಮಾಡೋದು ಬೇಡ ನಾವು.
ಖಂಡಿತ ಬನ್ನಿ, ಬನ್ನಿ.
ಬನ್ನಿ ಹೋಗಿ.
ಓಕೆ, thank you.
ಈಗ ಮನೆಯಿಂದ ಹೊರಟಿದ್ದೀರಿ, ಹಲವು ಕ್ಷೇತ್ರಗಳು ತಿರುಗೋದಿದೆ ನೀವು ಈಗ, ಬಹಳಷ್ಟು ಕ್ಷೇತ್ರಗಳನ್ನು.
ಹೌದು
ಒಂದು ಮೊದಲು ಆರೋಗ್ಯ ಇರಬೇಕು, ನಾವು ಚೆನ್ನಾಗಿರ್ಬೇಕು, ಅದನ್ನು ಫಸ್ಟ್ ನಾವು ರೆಡಿ ಮಾಡ್ಕೋಬೇಕು.
ಹೌದು.
ಈಗ ಕ್ಷೇತ್ರ ಎಲ್ಲ ಸುತ್ತಾಡ್ತಾ ಇದ್ದೀರಿ ನೀವು, ನಿಮ್ಮ ಹೆಸರು ಅನೌನ್ಸ್ ಆಯಿತು, ಕ್ಷೇತ್ರ ಎಲ್ಲ ಸುತ್ತಾಡ್ತಾ ಇದ್ದೀರಿ, ಹೇಗೆ ಅನಿಸ್ತಾ ಇದೆ ಕ್ಷೇತ್ರ ಒಂದ್ಸಲ ಮೇಲ್ನೋಟಕ್ಕೆ ನೋಡೋದಾದ್ರೆ?
ಮೇಲ್ಮಟ್ಟಕ್ಕೆ ನೋಡೋದ್ರೆ ನೋಡಿ, ಇದು ಬ್ಯಾಂಗ್ಳೂರ್ ಸೆಂಟ್ರಲ್ ಲೋಕಸಭಾ ಕ್ಷೇತ್ರ ಒಂದು ದೊಡ್ಡ ಕ್ಷೇತ್ರ.
ಹ್ಮ್
ಆ್ಯಂಡ್ ಜನರಿಗೆ ಸಂಪರ್ಕ ಮಾಡ್ತಾ ಇದ್ದೀನಿ.
ಹ್ಮ್
ಒಂದು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತದಲ್ಲಿ ಒಂದು ಉತ್ಸಾಹದ ವಾತಾವರಣ ಇದೆ.
ಹ್ಮ್ ಹ್ಮ್
ನಮ್ಮ ಜನರ ಹತ್ರ ಹೋಗುವಾಗ ಅವ್ರಿಗೂ ಏನಿದೆ ಒಂದು ಫ್ರೆಶ್ ಫೇಸು, ಒಂದು ಫ್ರೆಶ್ ವಿಷನ್ನು, ನ್ಯೂ ಥಾಟು, ಆ ಥರ ಇದೆ.
ಹ್ಮ್ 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 ಹ್ಮ್
ಕೆಲವು ಜನ ಕೇಳ್ತಾರೆ ನನಗೆ, ನೀವು ಎಲೆಕ್ಟ್ ಆದಮೇಲೆ ಮರಿ ಬಿಡ್ತೀರಾ, ಬರ್ತಿರೋ ಕಾನ್ಸ್ಟಿಟ್ಯೂನ್ಸಿಗೆ ಅಂತ.
ಹ್ಮ್
ಅದು ಉತ್ತರ ಕೊಡ್ತಾ ಇರ್ತೀನಿ.
ಹಾ ಹಾ ಹಾ
ಸೊ ಇವಾಗ ಅಟ್ this point ನನಗೆ ವಾತಾವರಣ ಒಳ್ಳೆ ವಾತಾವರಣ ಕಾಣ್ತಾ ಇದೆ ಕಾಂಗ್ರೆಸ್ ಪಕ್ಷಕ್ಕೆ.
ಒಳ್ಳೆ ವಾತಾವರಣ ಇದೆ. ಹೇಗೆ ಹೇಗೆ ತಯಾರಿ ನಡೆಸ್ಕೊಂಡಿದ್ದೀರಿ?
ನಾನು ನೋಡಿ, ನಾನು ಕ್ಷೇತ್ರ ನಾನು ನೋಡಿದ್ದೀನಿ, ಹಿಂದೆ ಕೆಲಸ ಮಾಡಿದ್ದೀನಿ ಕ್ಷೇತ್ರದಲ್ಲಿ, ರಿಜ್ವಾನ್ ಅರ್ಷದ್ ಅವರ ಎಲೆಕ್ಷನಲ್ಲಿ ಕೆಲಸ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಸೊ ನನಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ, ಯಾವ ಕ್ಷೇತ್ರಕ್ಕೆ ಏನು ಮಾಡಬೇಕು, ಏನು ವೋಟರ್ಸ್ಗೆ ಕನೆಕ್ಟ್ ಆಗುತ್ತೆ, ಏನು ಇಶ್ಯೂಸ್ ಇದೆ, ಸಮಸ್ಯೆಗಳ ಸಮಸ್ಯೆ ಏನಿದೆ ಬೇರೆ ಬೇರೆ ಕ್ಷೇತ್ರದಲ್ಲಿ, ಬೇರೆ ಬೇರೆ ಅಸೆಂಬ್ಲಿ, ಅದು ನಾನು ಅಡ್ರೆಸ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ.
ಹ್ಮ್ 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 ಓಕೆ.